ನಮಸ್ಕಾರ ತಮಗೂ.
ಸರ, ಇವತ್ತಿನ ದಿವಸ ಏನ ಈ ಫಂಕ್ಷನ್ ಮಾಡ್ತಾ ಇದ್ದೀರಿ, ಹ್ಮ್, ಬೆಳಗಾವಿ ಜಿಲ್ಲಾ ಬಂಜಾರ ಸಮಾಜದ ಒಂದು ಚಿಂತನ ಸಭೆಯನ್ನು ಮಾಡ್ತಾ ಇದ್ದೀರಿ, ಇದರ ಉದ್ದೇಶ ಏನು ಸರ್?
ಸರ್, ಇವಾಗ ಮೊದಲಿಗೆ ನಮ್ಮ ಬಂಜಾರ ಸಮಾಜದ ಕುಲಗುರುಗಳಾದಂಥ ಶ್ರೀ ಸೇವಾಲಾಲ್ ಮಹಾರಾಜರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಈ ಒಂದು ಮುಸ್ಸಂಜೆ ಕಾರ್ಯಕ್ರಮ ಬೆಳಗಾವಿ ಜಿಲ್ಲಾ ಬಂಜಾರ ಜನರ ಒಂದು ಚಿಂತನ ಸಭೆಯನ್ನು ನಾವು ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಯಂಕಾಲ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಂದರೆ, ಈಗಾಗಲೇ ಬೆಳಗಾವಿಯಲ್ಲಿ ಸುವರ್ಣಸೌಧ ನಿರ್ಮಾಣವಾಗಿದೆ. ಇವತ್ತು ಕರ್ನಾಟಕ ಸರ್ಕಾರದ ಯಂತ್ರವೇ ಸಂಪೂರ್ಣವಾಗಿ ಇವತ್ತು ಬೆಳಗಾವಿ ಜಿಲ್ಲೆಗೆ ಬಂದಿದೆ. ಅದರ ಪ್ರಯುಕ್ತವು ಮತ್ತು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಏನಿವತ್ತು ರಾಜಕೀಯ ಧುರೀಣರಿದ್ದಾರೆ, ಸಮಾಜದ ಮುಖಂಡರಿದ್ದಾರೆ ಹಾಗೂ ಅನೇಕ ಇವತ್ತು ಸಂಘಟನೆ ಅದ್ ಅಧ್ಯಕ್ಷರು ಹಾಗೂ ಜನಪ್ರತಿನಿಧಿಗಳು ಕೂಡ ಇವತ್ತು ಈ ಒಂದು ಸಭೆಗೆ ನಾವು ಆಹ್ವಾನ ಮಾಡಿದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಕೆಲವೇ ತಾಲೂಕುಗಳಲ್ಲಿ ನಮ್ಮ ಬಂಜಾರ ಲಂಬಾಣಿ ಸಮಾಜ ಇರುವುದರಿಂದ ನಮ್ಮ ಹಲವಾರು ದುಗುಡಮಾನಗಳನ್ನು ನಿವಾರಣೆ ಮಾಡುವ ಸಲುವಾಗಿ ಸಮಾಜದ ಏನು ಇವತ್ತು ಮುಖಂಡರು, ಶಾಸಕರು, ಸಚಿವರು ಹಾಗೂ ಜಿಲ್ಲೆಯ ನಮ್ಮ ಪಾಲಕ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಹಾಗೂ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ರವ್ರನ್ನ ನಾವು ಈ ಒಂದು ಸಭೆಗೆ ಆಹ್ವಾನಿಸಿದ್ವಿ. ಜೊತೆ ಜೊತೆಗೆ ನಮ್ಮ ಸಮಾಜದ ಹಾಗೂ ವಿಧಾನಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರುದ್ರಪ್ಪಣ್ಣ ಲಮಾಣಿ ಸಾಹೇಬ್ರನ್ನು ಕೂಡ ನಾವು ಈ ಒಂದು ಸಭೆಗೆ ಆಹ್ವಾನಿಸಿದ್ದೀವಿ. ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎನ್ ಜಯದೇವ್ ಸಾಹೇಬ್ರನ್ನ ನಾವು ಇವತ್ತು ಈ ಸಭೆಗೆ ಆಹ್ವಾನಿಸಿದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಸುಮಾರು ವರ್ಷಗಳಿಂದ ನಾವು ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದೀವಿ, ಇಲ್ಲಿವರೆಗೂ ಕೂಡ ಅವು ಪೂರ್ಣವಾಗಿಲ್ಲ. ಈಗ ಸುವರ್ಣಸೌಧ ಯಾವ ರೀತಿಯಲ್ಲಿ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ನಿರ್ಮಾ ನಿರ್ಮಾಣ ಆಗಿದೆ, ಅದೇ ರೀತಿಯಲ್ಲಿ ನಮ್ಮ ಸಮಾಜಕ್ಕೆ ಒಂದು ಬಂಜಾರ ಭವನದ ಬಹಳ ಅವಶ್ಯಕತೆ ಇದೆ. ಅದು ಯಾಕೆ ಅಂತಂದ್ರೆ, ಇಲ್ಲಿ ಹಲವಾರು ವಿದ್ಯಾರ್ಥಿಗಳಿದ್ದಾರೆ ಹಾಗೂ ಹಲವಾರು ಇವತ್ತು ಕಾಂಪಿಟೇಷನ್ ಎಕ್ಸಾಮ್ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಸಮಾಜದ ಯುವಕರಿಗೆ ಸರಿಯಾದ ಇಲ್ಲಿ ವಸತಿ ಸೌಕರ್ಯ ಇಲ್ಲ. ಅದು ಬಹಳ ಅವಶ್ಯ ಇದೆ. ಈ ಹಿಂದೆ ಪಿ ರಾಜೀವ್ ಅವರು ಮತ್ತು ನಮ್ಮ ಉತ್ತರ ಆ, ಮತಕ್ಷೇತ್ರ ಮಾಜಿ ಶಾಸಕರಾಗಿರ್ತಂತ ಬೆನಕೆ ಅವರು ಕೂಡ ಚುನಾವಣಾ ಗಿಮಿಕ್ ಆಗಿ ಮಾಡಿದ್ರು ಇಲ್ಲ ಸಮಾಜಕ್ಕೆ ಮೋಸ ಮಾಡ್ಬೇಕಂತ ಮಾಡಿದ್ರು ಗೊತ್ತಿಲ್ಲ. ಅವರು ಒಂದು ಜಾಗೆಯನ್ನ ಗುದ್ಲಿ ಪೂಜೆ ಮಾಡಿದ್ರು. ಅದಕ್ಕೆ ನಾನು ನಾ ನಾನು ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆಗಿದ್ದೀನಿ ಅಂತ ಪಿ ರಾಜೀವ್ ಸಾಹೇಬರು, ನಾನು ಐದೂವರೆ ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ದೀನಿ, ಮೂರುವರೆ ಕೋಟಿ ಈಗಾಗಲೇ ನಾವು ಆ, ಇದಕ್ಕೆ ಕಾರ್ಪೊರೇಷನ್ ಕಟ್ತೀವಿ ಅಂತ ಹೇಳಿ ಜನರನ್ನ ದಿಕ್ಕು ತಪ್ಪಿಸಿ ಇಲ್ಲಿವರೆಗೆ ಯಾವುದೇ ಕಾಗದ ಪತ್ರಗಳಿಲ್ಲ, ಕಾರ್ಪೊರೇಷನ್ದಲ್ಲಿ ಆ ಜಾಗ ಮಂಜೂರಾಗಿದ್ದು ಯಾವುದೋ ಒಂದು ಪುರಾವೆ ಇಲ್ಲ. ಈ ರೀತಿ ನಮ್ಮವರೇ ನಮಗೆ ಮೋಸ ಮಾಡಿದ್ರೆ ನಮ್ಮ ಜನರು ಎಲ್ಲಿ ಹೋಗ್ಬೇಕು ಅನ್ನುವಂತ ಒಂದು ಉದ್ದೇಶ. ಅದನ್ನು ನಾವು ಇಲ್ಲಿ ಬಂದಿರತಕ್ಕಂತ ಎಲ್ಲ ಮುಖಂಡರ ಮುಂದೆ ಪ್ರಸ್ತಾವನೆ ಮಾಡುವಂತ ವಿಷಯವನ್ನು ಇಟ್ಕೊಂಡಿದ್ದೀವಿ. ಜೊತೆ ಜೊತೆಗೆ ಇಲ್ಲಿ ಹಲವಾರು ಆ, ಬಂಜಾರ ಭವನಗಳು ಅಪೂರ್ಣವಾಗಿ ನಿಂತಿದ್ದಾವೆ ಇವತ್ತು. ಇವತ್ತು ಶಾಹುನಗರ ಆಗಲಿ, ಅಜಂ ನಗರ ಆಗಲಿ ಮತ್ತು ಕೆಲವೊಂದು ತಾಂಡಗಳ ತಾಂಡಗಳಲ್ಲಿ ಕೂಡ ಏನಿದೆ, ಬೆಳಗಾವಿ ಜಿಲ್ಲೆಯ ಆ, ರಾಮದುರ್ಗ ತಾಲೂಕಾಗಲಿ ಅಥವಾ ಸವದತ್ತಿ ತಾಲೂಕಾಗಲಿ, ಬೈಲಹೊಂಗಲ ತಾಲೂಕಿನಲ್ಲಿ ಬರ್ತಕ್ಕ ಬರ್ತಿರ್ತಕ್ಕಂಥ ಏನು ಇವತ್ತು ನಮ್ಮ ತಾಂಡಗಳಿದಾವೆ, ಅಲ್ಲಿ ಆ ಕೆಲವೊಂದಷ್ಟು ಸಮುದಾಯ ಭವನಗಳು ಅಪೂರ್ಣವಾಗಿ ನಿಂತಿದ್ದಾವೆ. ಅದಕ್ಕೆ ಅವು ಕೂಡ ಪೂರ್ಣ ಆಗ್ಬೇಕು ಅಂತ ಹೇಳಿ ಇವತ್ತು ಏನ್ ನೂತನವಾಗಿ ಇವತ್ತು ನಮ್ಮ ಆ, ಆ, ಸನ್ಮಾನ ಮೂರ್ತಿಗಳಾಗಿರ್ತಕ್ಕಂಥ ಎನ್ ಜಯದೇವ್ ಸಾಹೇಬರು ಕರ್ನಾಟಕ ತಾಂಡ ಅಭಿವೃದ್ಧಿ ಅಧ್ಯಕ್ಷರಿದ್ದಾರೆ. ಅವರಿಗೆ ಇವತ್ತು ನಾವೊಂದು ವಿನಂತಿಯನ್ನ ಮಾಡುವ ಒಂದು ಉದ್ದೇಶ ಇಟ್ಟುಕೊಂಡು ಒಟ್ಟು ಸ್- ಸಂಪೂರ್ಣವಾಗಿ ಬೆಳಗಾವಿ ಜಿಲ್ಲೆಯ ಒಂದು ಬಂಜಾರ ಸಮಾಜದ ಸಂಪೂರ್ಣ ಒಂದು ಆ, ಸೌಕರ್ಯ ಸಲುವಾಗಿ ಅದು ಸಿಗಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಈ ಒಂದು ಚಿಂತನ ಸಭೆಯನ್ನು ನಾವು ಇವತ್ತು ಏರ್ಪಡಿಸಿದ್ದೀವಿ.
ಸರ್, ಎಲ್ಲಿಂದ ಎಲ್ಲಿಂದ ಬರ್ತಾ ಇದ್ದಾರೆ ಸರ್ ಮುಖಂಡರು? ಎಲ್ಲರ ಎಲ್ಲ ರಾಜ್ಯದ?
ಈಗ ನಾವು ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಇರತಕ್ಕಂಥ ಎಲ್ಲ ಜಿಲ್ಲೆಯ ಮುಖಂಡರು ನಾವು ಇವತ್ತು ಈ ಒಂದು ಚಿಂತನಾ ಸಭೆಗೆ ಆಹ್ವಾನಿಸಿದ್ದೀವಿ. ಅವರು ಕೂಡ ಒಂದು ಸಲಹೆ ಸೂಚನೆಗಳು ಅವರು ಕೂಡ ನಮಗೆ ನೀಡಬೇಕು ಹಾಗೂ ಸಮಾಜದ ಒಂದು ಏಳಿಗೆಗೋಸ್ಕರ ತಾವೆಲ್ಲರೂ ಮುಖಂಡರು ಶ್ರಮಿಸಬೇಕು ಅನ್ನುವಂಥ ವಿನಂತಿಯನ್ನ ಎಲ್ಲ ಆ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳ ಮುಖಂಡರಿಗೆ ನಾನು ವಿನಂತಿಸಿಕೊಂಡಿದ್ದೇನೆ. ಅವರು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ವಿಜಯಪುರದ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀ ಮನೋಹರ ಐನಾಪುರ ಸಾಹೇಬರು ಕೂಡ ಇವತ್ತು ಈ ಈ ಒಂದು ಸಭೆಗೆ ನಾವು ಅವರನ್ನೇ ಅಧ್ಯಕ್ಷರನ್ನ ಹಾಕೊಂಡಿದ್ದೀವಿ. ಯಾಕೆ ಅಂದ್ರೆ ಅವತ್ತು ಅ- ಅವರಿಗೆ ಸುಮಾರು ಎಪ್ಪತ್ತೆಂಟು ವರ್ಷಗಳಿಗೆ ನಡೀತಾವೆ, ಇನ್ನೂ ಯುವಕರಾಗಿ ಉತ್ಸಾಹ ಇದ್ರೆ ನಮ್ಮ ಸಮಾಜದ ಜನರು ಮುಂದೆ ಬರಬೇಕು, ಇವರ ಸುಖ ದುಃಖಗಳಲ್ಲಿ ನಾನು ಕೂಡ ಭಾಗಿಯಿರಬೇಕು. ಯಾವಾಗಲೂ ಅವರು ನಿಜವಾಗಿ ಅವರಿಗೆ ಆ ಈ ಸರ್ಕಾರ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ಕೊಂಡು ಅವರು ಕೆಲಸ ಮಾಡಿದಂಥವ್ರು, ಶಾಸಕರಾಗಿದ್ದಂಥವ್ರು. ಅವತ್ತಿಂದ ಇವತ್ತು ಒಂದು ಬಾರಿ ಶಾಸಕ ಆಗಿರೋರು ಇವತ್ತು ಕೂಡ ಶಾಸಕರ ಜೊತೆನೆ ಅವರು ಯಾವುದೇ ವಿಧಾನಸೌಧ ಹೋಗ್ಲಿ, ಯಾವ ಆಫೀಸ್ಗಳಲ್ಲಿ ಹೋಗ್ಲಿ, ಅವರು ಸಮಾಜ ಪರವಾಗಿ ಏನೇ ಕೆಲಸ ಇದ್ರು, ಇಲ್ಲ ನಮ್ಮಂತವ್ರು ಏನೇ ಕೆಲಸ ನಾವು ಇಂತಲ್ಲಿ ತಗೊಂಡೋಗಿದ್ದೇವೆ ಅಂದ್ರೆ ನಮ್ಮನ್ನು ಕರ್ಕೊಂಡು ಹೋಗಿ ಅವ್ರು ಕೆಲಸ ಮಾಡುವಂತ ಸ್ವಭಾವ ಉಳ್ಳವರು. ಅಂಥವ್ರಿಗೆ ಭಗವಂತ ಯಾಕೋ ಆ ಈ ಒಂದು ಪಕ್ಷದಲ್ಲಿ ಅವರಿಗೆ ಟಿಕೆಟ್ ಕೊಡ್ಲೆ ಟಿಕೆಟ್ ವಂಚಿತರಾದರು. ನಿಜವಾಗಿಯೂ ಅದೊಂದು ಬಹಳ ನಮ್ಮ ಸಮಾಜಕ್ಕೆ ದುರ್ದೈವ ಅಂತ ನಾನು ಇವತ್ತಿನ ಒಂದು ಚಿಂತನ ಸಭೆಯಲ್ಲಿ ನಾನು ಅನ್ಕೊಳ್ತೀನಿ.
ಸರ್, ಈಗ ಹ್ಮ್, ತಾವು ಹೇಳಿದ್ರಿ, ಇದೇ ರೀತಿ ಮಾದರಿಗಳನ್ನ ತಾವು ಎಲ್ಲೋ ನಮ್ಮ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಸಹಿತ ಪ್ರತಿಯೊಂದು ತಾಲೂಕಲ್ಲಿ ಇಂತಹ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿರೋದ್ರಿಂದ ಎಲ್ಲ ಯುವಕರು ಅಥವಾ ಎಲ್ಲಾ ಸಮಾಜಗಳು ತಮ್ಮ ತಮ್ಮ ಜಿಲ್ಲೆಯಲ್ಲಿ ಇದೇ ರೀತಿ ಚಿಂತನ ಮಂಥನ ಕಾರ್ಯಕ್ರಮ ಮಾಡ್ಕೊ ಮಾಡಬೇಕು ಅಂತ ಏನಾದ್ರು ಸಲಹೆ ಕೊಡ್ತೀವಿ?
ಹೌದು, ಇವತ್ತಿನ ವೇದಿಕೆಯ ಮುಖಾಂತರ ನಾನು ಎಲ್ಲ ನಮ್ಮ ಬಂಜಾರ ಯುವಕರಿಗೂ ನಾಯಕರಿಗೂ ನಾನು ವಿನಂತಿಸಿಕೊಳ್ಳೋದೇನಂತಂದ್ರೆ, ಎಲ್ಲೆಲ್ಲಿ ಅಪೂರ್ಣವಾಗಿ ನಿಂತಿರತಕ್ಕಂತ ಏನ್ ಕಾರ್ಯ ಏನು ಆ, ಒಂದು ಆ, ಸಮ- ಸಮುದಾಯ ಭವನಗಳಾಗಲಿ ಅಥವಾ ರಸ್ತೆಗಳಾಗಲಿ ಚರಂಡಿಗಳಾಗಲಿ ಅವೇನಾದರೂ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಎಲ್ಲರೂ ಎಚ್ಚೆತ್ತುಕೊಳ್ಳಬೇಕು.
ಹಾ.
ಎಚ್ಚೆತ್ತುಕೊಂಡ್ರೆ ಮಾತ್ರ ಈ ಅಭಿವೃದ್ಧಿ ಕಾರ್ಯಗಳು ಆಗ್ತಾವಂತ ಹೇಳಿ ಇವತ್ತು ನಾನು ಎಲ್ಲರಲ್ಲಿ ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.
ಇಷ್ಟು ತಮ್ಮ ಅಮೂಲ್ಯವಾದ ಮ- ಸಮಯವನ್ನು ನಮ್ಮ Banjara Media ಜೊತೆ ಕಳೆದಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು.
ನಮಸ್ಕಾರ.